ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ದಿನ ನಮ್ಮ ಊರಿಂದ ನಮ್ಮ ಅಣ್ಣ, ಅಣ್ಣನ ಮಕ್ಕಳು ಮತ್ತು ನಮ್ಮ ದೊಡ್ಡಮ್ಮ ಅದು ಎಲ್ಲ ಬಂದಾರ. ಸೊ ಇವತ್ತಿನ ಬ್ಲಾಗ್ ಯಾವ ಥರ ಇರ್ತದ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ.
ಇದು ನೋಡ್ರಿ ಮಶ್ರೂಮ್ ಸೊ ಪಲ್ಯ ಮಾಡಕ್ಕೆ ಇಟ್ಟಿದ್ದೇನೆ. ಆಮೇಲೆ ಇಲ್ಲಿ ನೋಡ್ಬೋದ, ರೊಟ್ಟಿ ಕೂಡ ರೆಡಿ ಆಗೈತಿ. ಅದೇ ಸ್ವಲ್ಪ ಹೊತ್ತೈತೆ ನೋಡ್ರಿ, ಅದಕ್ಕೆ ಕರ್ಗ ಕಾಣತೈತಿ. ಅಷ್ಟು ನಮ್ಮ ಅಣ್ಣ ಅದು ಬಂದಿರ ನೋಡ್ರಿ. ಮೊನ್ನೆ ಅಯ್ಯಪ್ಪ ಸ್ವಾಮಿ ಇದಕ್ಕೆ ಹೋಗಿದ್ರ ಶಬರಿಮಲೆಗೆ. ಸೊ ಏನೇನು ತಂದಾರ ಅಂತೇಳಿ ಎಲ್ಲ ತೋರಿಸ್ಬೇಕು ಅನ್ಕೊಂಡೇನ. ಸೊ ನೋಡ್ರಿ ಫ್ರೆಂಡ್ಸ್, ಇದು ಅಯ್ಯಪ್ಪ ಸ್ವಾಮಿದ ನೋಡ್ಬೋದಾ, ಇಲ್ಲಿ ಫೋಟೋನ ಅದ, ತೋರಿಸ್ತೇನೆ ನಿಮ್ಗೆ ಕ್ಲಿಯರಾಗೆ. ನೋಡ್ರಿ, ಅಯ್ಯಪ್ಪ ಸ್ವಾಮಿಯಿಂದ ಪ್ರಸಾದ ಇದೆ. ಆಮೇಲೆ ಏನಂದ್ರೆ ಇಲ್ಲಿ ಒಂದಷ್ಟು ಏನು ತೊಗೊಂಡಾರ, ಕೈಯಾಗ ಕಟ್ಟೋದು, ಆಮೇಲೆ ಕೊಳ್ಳಾಗಿಂದ ಅದು ಎಲ್ಲ. ಆಮೇಲೆ ಇಲ್ಲಿ ನೋಡ್ಬೋದ, ಇವು ನೋಡ್ರಿ, ಇದು ದೇವ್ರ ಪ್ರಸಾದನ. ಇದು ಅಂಗಾರ ಅನಿಸ್ತೈತಿ ಅದು. ಆಮೇಲೆ ಇದು ಕೈಯಾಗ ಕಟ್ಕೊಳ್ಳೋದು, ಇದು ಪ್ರಸಾದನ ಐತಿ, ಮೂರು ಅದಾವ. ಆಮೇಲೆ ಇದು ನಮ್ಮ ಚಿನ್ನೋಗ ಆಟ ಆಡಕ್ಕಂತೇಳಿ ತೊಗೊಂಡು ಬಂದಾರ ಬಂದೂಕ. ಆಮೇಲೆ ಇದೊಂದು ನಂದು ವೇಲ್ ನೋಡ್ರಿ, ವೇಲ್ ತೊಗೊಂಡು ಬಂದಾರ. ಆಮೇಲೆ ಇದ್ರೊಳಗಿಂದು ಏನೇನಂದ್ರೆ ಬನಾನಾ ಚಿಪ್ಸ್ ಎಲ್ಲ ಒಟ್ಟಿಗೆ ತೋರಿಸ್ಬಿಡ್ತೇನೆ ಒಮ್ಮೆ ನಿಮ್ಗೆ. ನೋಡ್ಬೋದ, ಬ್ರೆಡ್, ಆಮೇಲೆ ಶೆವ್, ಮತ್ತು ಇದು ಲಾಡು ನೋಡ್ರಿ, ಲಡ್ಡು. ಆಮೇಲೆ ಇವು ಬನಾನಾ ಚಿಪ್ಸ್, ಇವ ಮಸ್ತ್ ಇರ್ತಾವ. ಆಮೇಲೆ ಇದು ಖರ್ಜೂರ ನೋಡ್ರಿ, ದೇವ್ರ ಪ್ರಸಾದನ ಇದು. ಆಮೇಲೆ ಇದು ಸ್ವೀಟ್ ಇರ್ತೈತೆ ನೋಡ್ರಿ, ಸಕ್ರೆ ಥರ ಏನೋ ಅಂತಾರಲ್ಲ, ಕಲ್ಲು ಸಕ್ಕರೆ ಅಂತೇಳಿ ಅದು. ಆಮೇಲೆ ಇದು ಬ್ರೆಡ್ ಕೇಕ್ ನೋಡ್ರಿ, ಇದು ಸ್ಪೆಷಲಾಗಿ ಅಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗಿರ್ತಾರಲ್ಲ, ಅಲ್ಲೇ ತಗೊಂಡು ಬಂದಿರೋದು. ಆಮೇಲೆ ಇದು ನೋಡ್ಬೋದಾ, ಇದು ಪ್ರಸಾದ. ಓಪನ್ ಮಾಡಿ ತೋರಿಸಿದ್ರೆ ಸಖತ್ ಬಾಯಾಗ ನೀರು ಬರೋ ಥರ ಇರ್ತೈತಿ, ತೋರಿಸ್ತಾನಂತ. ಆಮೇಲೆ ಇಲ್ಲಿ ಕೇಕ್ ಅದು ಬಾಕ್ಸ್ ಅದ ನೋಡ್ರಿ, 3 ಕೇಕ್ ಬಾಕ್ಸ್ ಅಂದ್ರೆ 3 ಕೇಕ್ ಬಾಕ್ಸ್ ತೊಗೊಂಡು ಬಂದಾರ. ಒಂದೊಂದಾಗಿ ತೋರಿಸ್ತಾನಂತ. ವಾವ್, ಕೋಲ್ಡ್ ಕೇಕ್ ನೋಡ್ರಿ, 2 ಚಾಕ್ಲೇಟ್ ಕಲರ್ ಒಳಗೆ. ಆಮೇಲೆ ಇದು ಹನಿ ಕೇಕ್ ನೋಡ್ರಿ, 2, ಒಂದಿತ್ತು ಒಂದು ಖಾಲಿ ಮಾಡಿದ್ದೇವೆ. ಆಮೇಲೆ ಇಲ್ಲಿ ನೋಡ್ಬೋದಾ, ಇದು ಕೋಲ್ಡ್ ಕೇಕ. ಸೊ ಎರಡು ಬಾಕ್ಸ್ ಒಳಗೆ ಕೋಲ್ಡ್ ಕೇಕ್ ಮತ್ತು ಒಂದು ಬಾಕ್ಸ್ ಒಳಗೆ ಇದು ಹನಿ ಕೇಕ. ಸೊ ನೋಡ್ಬೋದಾ ಎಷ್ಟೊಂದು ಐಟಮ್ಸು ಇಲ್ಲ. ಇದೆಲ್ಲ ಪ್ಯಾಕ್ ಇತ್ತು, ಇವಾಗ ತೋರ್ಸಾತೇನೆ ನೋಡ್ರಿ ಎಷ್ಟು ಮಸ್ತ್ ಐತಿ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ, ಸಖತ್ ಇರ್ತೈತಿ. ಆಮೇಲೆ ಇದು ಡಬ್ಬಿನೂ ಓಪನ್ ಮಾಡಿದ್ಮ್ಯಾಗ ತೋರ್ಸಾತೇನೆ ನೋಡ್ರಿ ಹೆಂಗೈತಿ. ತಿನ್ನೋದಿದು ಸ್ವೀಟ್ ಇರ್ತೈತಿ, ಸಖತ್ತಾಗಿರ್ತೈತಿ ನೋಡ್ರಿ.
ಯಾಕೆ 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 ಇಷ್ಟ ಆತು ನೋಡ್ರಿ. ಅದನ್ನ ಬಂದೂಕ್ ನೋಡಿದ ಕೂಡಲೇ ಅಂದ್ರೆ ಹುಯ್ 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 ಮಾಡಾಕತ್ತಾನ. ಕೈಲೇ ತೆಗಿ ಚಾನು.
ಕೈಲಿ ತೆಗ್ಯಾಕ ಬರಲ್ಲ.
ಬರ್ತೈತಿ, ನಾ ತಕ್ಕೊಡ್ಲಿ.
ಓಯ್ ತಗೋ. ಮೊನ್ನೆ ಪೂರಾ ಪ್ಯಾಕೆಟ್.
ಛೇ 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 ಛೇ, ಡಿಸ್ಕ್ಯಾ ಡಿಸ್ಕ್ಯಾ ಡಿಸ್ಕ್ಯಾ.
ಒಬ್ಬೇ ಇದೇನು?
ಅದು ಬುಲೆಟ್ ಏನೋ ಅದು.
ಅಯ್ಯ, ಇವೆಲ್ಲ ಪ್ಲಾಸ್ಟಿಕ್.
ಡಿಸ್ಕ್ಯಾ. ಏನು ಏನು ಏನಿದೆ ಪದ್ಧತಿ ನೋಡಲಿಲ್ಲ, ಹೆಂಗೆ ಮಾಡಿದೆ ಅದನ್ನ.
ಅವ್ವ ಬೆನ್ನು.
ಇವಾಗ ಒಂದಷ್ಟು ದೇವ್ರ ಪ್ರಸಾದ ತೊಗೊಂಡು ಹೊಂಟೆ ನೋಡ್ರಿ. ಯಾಕಂದ್ರೆ ಇಲ್ಲೇ ನಮ್ಮ ಮನೆ ಕಡೆನ ಒಬ್ರು ಅಯ್ಯಪ್ಪ ಸ್ವಾಮಿಗೆ ಅಂತೇಳಿ ದುಡ್ಡು ಕೊಟ್ಟಿದ್ರ. ಸೊ ಅದಕ್ಕೆ ಮಹಾಪ್ರಸಾದ ಇದು ಏನದ ಪ್ರಸಾದ ಕೊಡ್ಬೇಕು ನೋಡ್ರಿ, ಅದಕ್ಕೆ ಕೊಟ್ಟು ಬರ್ಬೇಕಂತೇಳಿ ಹೊಂಟೇನ. ಆಮೇಲೆ ಇದು ನೋಡ್ರಿ ಬ್ಯಾಳಿ ಪಲ್ಯ, ಆಮೇಲೆ ಹಿಟ್ಟಿನ ಚಕ್ಳಿ ಅಂತಾರೆ ನೋಡ್ರಿ ಅದು, ಮತ್ತು ರೊಟ್ಟಿ, ಆಮೇಲೆ
ಮಮ್ಮ ಮಾಮ್
ಏನಂದ್ರೆ ಮಜ್ಜಿಗೆ ನೋಡ್ರಿ. ಎಲ್ಲ ತೊಗೊಂಡು ಬಂದಿದ್ರ ಕಟ್ಕೊಂಡ.
ಈಗ ಹೋಗ್ತಾವಲ್ಲ ಆಕಿ ಏನ್ ಮಾಡ್ತಾಳ?
ಏನೋ ತಿನ್ನತ್ತಾಳ ಆಕಿ.
ಏಯ್ ಕಪ್ಪಡ.
ಇರ್ಲಿ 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 ಬಿಡ.
ನಿಂದಿರ್ತೀನಿ
ಅಲ್ಲಿ ನೋಡು, ಮುಂದ್ ನೋಡ್ಲಿ, ಮುಂದ್ ನೋಡ.
ಇಲ್ಲ.
ಏ, ಅವ್ರ ಇಬ್ರು ಒಂದು ಫೋಟೋ, ಅವ್ರ ಮೂರು ಮಂದಿ ಒಂದು ಫೋಟೋ ತೆಗಿರು.
ಹಾ, ಮೂರು ಮಂದಿ ತೆಗೆದ್ ಬಿಡಪ್ಪ.
ಅಯ್ಯಪ್ಪ ಸ್ವಾಮಿ ಪ್ರಸಾದ್ ಅಂದಮೇಲೆ ಎಲ್ಲ ಮನೆಗೂ ಹೋಗಿ ಕೊಟ್ಟು ಬಂದಿರ್ತಾರೆ ನೋಡ್ರಿ. ಫಸ್ಟ್ ನಮ್ಮ ಮನ್ಯಾಗ ಬಂದಿದ್ರೆ ಅಲ್ಲಿ ವ್ಲಾಗ್ ಮಾಡೋಕನ ಆಗಲಿಲ್ಲ ನನಗೆ ಗಡ್ಬಡಿ ಒಳಗೆ, ನಮ್ಮ ಚಿನ್ನೂ ಇರಲಿಲ್ಲ. ಆಮೇಲೆ ಅಕ್ಕ ಮನೆಗೆ ಹೋಗಿದ್ರು, ಅದಾದಮೇಲೆ ಮಮ್ಮಿ ಕಡೆ ಹೋಗಿದ್ರು. ಕಾಲ್ ಮಾಡಿದ್ರೆ ಇನ್ನೇನು ಊರಿಗೆ ಹೋಗ್ತಾ ಇದೀವಿ ಅಂತೇಳಿ. ಸೊ ನಮ್ಮ ಚಿನ್ನು ಸ್ಕೂಲ್ನಿಂದ ಬಂದಿದ್ದ, ಕರ್ಕೊಂಡು ಬಂದಿದ್ದೆ ಭೇಟಿ ಆಗ್ಬೇಕಂತ ಹೇಳಿ. ಸೊ ಇನ್ನೇನು ಊರಿಗೆ ಹೋಗ್ತಾರ ಅವ್ರ, ಭೇಟಿನೂ ಆದ್ವಿ ನಾವು.
ಯಾವ ನನ್ನ ಫೋಟೋ ಗಿಟೋ ಇಡ್ಬಾರ್ದು.
ಸಾಗರ್ ಸಾಗರ್ ನಾ ಕೊಡ್ತೇನೆ ತಗೋ.
ಬಾಳು ಬಾಳು.
ಬರ್ತಾನ ಟ್ಯೂಷನ್ ಹಂಗೆ ಹತ್ತಿಕೊಂಡು ನಿಂತ್ರಿ ಏನಾದ.
ಆಮೇಲೆ ಬರ್ತಾನೆ, ಟ್ಯೂಷನ್ ಮುಗಿಸಿ ಬರ್ತಾನ.
ಇವತ್ತು ನಿಂದು ಅಭ್ಯಾಸ ಐತಿ, ಇನ್ನು ನಾಳೆ ಶನಿವಾರ ಮುಗಿಸ ಸಂಜೆಕ ಶನಿವಾರ ನಾಳೆ ಕೂಡುವಂತ್ರಿ ಇಬ್ರು.
ನಾಳೆ ನಂದೇನು ರಿಪೋರ್ಟಿಂಗ್ ಕಾರ್ಡ್ ನಿಂದ.
ಲೈಟ್ ಹಚ್ಚಿ ಹೋಯ್ತನ ಹೊರಗಿಂದ.
ನಾನ್ ಮಾಡ್ಬೇಕು.
ನಮ್ಮ ಚಿನ್ನುಗ ಅವ್ರ ಅಣ್ಣ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಊರಿಂದ ಬಂದವ್ರಿಗೆ ಭೇಟಿ ಆಗ್ಬೇಕಂತೇಳಿ ಅವ್ರ ಮಮ್ಮಿದು ಎಲ್ಲ ಬಂದಿದ್ರ. ಎಲ್ಲಾರು ಹೋದ್ರೆ ಇವ್ ಉಳ್ದಾನ. ಸೊ ಇವ್ನು ಬಿಡವಲ್ನ, ನಮ್ಮ ಮನೆಗೆ ಬಾ ಅಂತೇಳಿ ಹಠ ಮಾಡ್ಕೊಂಡು ಕಾರ್ ಹಿಡ್ಕೊಂಡು ನಿಂತ್ಬಿಟ್ಟಾನ. ಒಟ್ಟ ಹೋಗಾಕೂ ಕೊಡವಲ್ಲ, ಟ್ಯೂಷನ್ ಐತಂದ್ರೂ ಬಿಡವಲ್ಲ.
ನೀನ್ ಮನಿಗ್ ಕರ್ಕೊಂಡು ಹೋಗ್ಬಿಡ.
ಬಾ ಹೋಗುಂ ಬಾ, ನಮ್ಮ ಮನೆಗೆ ಹೋಗುಂ ಬಾ, ಸೈಕಲ್ ಮಾಡ.
ನಾಳೆ ಸ್ಕೂಲ್ ಐತ.
ಎಲ್ಲರ ಗಾಡಿ ಚಾವಿ ಇಸ್ಕೊ ಹೋಗು.
ನೋಡಿ, ನಿನಗೇನು ಗಾಡಿ ನೋಡಾಕ ಜಿಂಗಿ ಅಂತ ಹೋಗಿ ಎಲ್ಲಾರು ಹಾಕೊಂಡು ಬಿದ್ದು ಇದ್ದಾವ.
ಸೈಕಲ್ ತಗೊಂಡ್ ಹೋಗ್ರಿ, ಸೈಕಲ್ ಐತಿ ಅವ್ನ್ ತಂದ ನೋಡಲ್ಲಿ.
ಸೈಕಲ್ ತಂದ ಬಾ, ಕುಂದರ್ಸ್ಕೊಂಡ್ ಹೋಗ್ತಾನೆ ಸೈಕಲ್.
ನಾ ಆಟ ಬಾಯ್.
ಇದ್ರ ಉಳಿಸ್ಕೊಂಡ್ ಹೋಗುಂ ಬಾ, ಕೈಯರ ಬಿಡ.
ಈಗ ನಮ್ಮ
ನೀ ಅವ್ರ ಮನಿಗ್ ಹೋಗ, ಅವ್ನ ನಿನ್ನ ಕರ್ಕೊಂಡ್ ಬರ್ತಾನ.
ಹಾ, ನಾನು ಟ್ಯೂಷನ್ ಮುಗಿಸಿ ಬರೋಣ ಇಬ್ರು.
ಹೋರ್, ಇಬ್ರು ಕೂಡಿ ಮುಗಿಸ್ಕೊಂಡ್ ಬರೋಂತ್ರಿ ಹೋರ್.
ಹಾ
ಏನು? ಹಾ, ಏನು ಹೇಳೋದು ಹೇಳ.
ಹೇಳ. ಹೋಗ್ಲೇ ಬೇಡ, ಹೋಗ್ಲೇ ಬೇಡ.
ನೀವು ಹೆಂಗೆ ಹೋಗಾರ ಮತ್ತೆ?
ಸೈಕಲ್ ಇಟ್ಲೆ ಕಡೆ.
ತಗೊಂಬಂದಿ ಚಾ ಸಾಗರ?
ನಾ ಹೋಗ್ತೇನೆ.
ನಡಿ ಹೋಗು. ಕೈ ಹಿಡ್ಕೊಂಡಂದ ಕಾಲ್ ಬಿಡ.
ಚಪ್ಪಲ.
ಅಂತೂ ಇಂತೂ ಹಠ ಮಾಡಿ ಹತ್ತು ಕರೆದು ನಮ್ಮ ಸಾಗರ್ ಮನೆಗೆ ಬರೋ ಹಂಗೆ ಮಾಡಿದ್ ನೋಡ್ರಿ. ಸಾಗರ್ ಮಾತು ಕೊಟ್ಟಂಗೆ <laughs> ನೈಟ್ ಟ್ಯೂಷನ್ ಮುಗಿಸ್ಕೊಂಡು ಇವಾಗ ಬಂದಾನ. ಸೊ ಇವಾಗ ಟೈಮ್ ಸ್ಪೆಂಡ್ ಮಾಡ್ತಾರು. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ಊಟಕ್ಕೆ ಏನೆಲ್ಲ ಐತಿ ನಾ ಆಲ್ರೆಡಿ ತೋರಿಸಿದ್ದೇನೆ. ಸೊ ಇವಾಗ ಪ್ಲೇಟ್ ಒಳಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತಾನ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.